Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಮಂಗಳವಾರ ಬೆಳಗ್ಗೆ ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ನನ್ನ ಮಗನು ಬೆಳಗ್ಗೆನೆ ಬೇಗನೆ ಎದ್ದಿದ್ದಾನೆ. ನಮ್ಮಪ್ಪ ಅಂದರೆ ನಮ್ಮ ಮಾವ ಬೆಳಗ್ಗೆ ಬೇಗ ಎದ್ದು ವಾಕ್ನ ಮಾಡ್ತಾರೆ. ಒಂದು ನಾಲ್ಕು ಗಂಟೆಗೆ ಎದ್ದು ವಾಕ್ನ ಮಾಡ್ತಾರೆ. ಒಂದು ಎರಡರಿಂದ ಮೂರು ಅವರ್ ವಾಕ್ ಮಾಡ್ತಾರೆ ಅವರು. ಅದಕ್ಕೋಸ್ಕರ ನನ್ನ ಮಗನು ಎದ್ದೊಳ್ಸೋಮ್ಮ, ನಾನು ಸೈಕಲ್ ತುಳಿದ್ಬಿಟ್ಟು ಓದ್ತೀನಿ ಅಂತ ಹೇಳಿದ್ದ. ನಾನೇ ಐಡಿಯಾ ಮಾಡಿದೆ, ಮಕ್ಕಳು ಓದಬೇಕು ಅಂತಂದರೆ ಬೆಳಗಿನ ಜಾವ ಎದ್ದೊಳ್ತಾ ಇಲ್ಲ ಅಂತಂದಾಗ ನೀವು ಈ ರೀತಿ ಮಾಡಿದ್ರೆ ಸೈಕಲ್ ತುಳಿ, ಇಲ್ಲಾಂದರೆ ಸ್ವಲ್ಪ ಹೊತ್ತು ಆಟ ಆಡಿಸ್ತೀನಿ ಅಂತಂದರೆ ಅವ್ರಿಗೆ ಎಕ್ಸಸೈಸು ಆಗುತ್ತೆ, ಮತ್ತು ಮೈಂಡ್ ಫ್ರೆಶ್ಶು ಆಗುತ್ತೆ. ಆಮೇಲೆ ನಾವು ಓದು ಅಂದರೆ ಓದ್ತಾರೆ, ಬರಿ ಅಂದರೆ ಬರೀತಾರೆ. ಅದಕ್ಕೋಸ್ಕರ ಆರು ಗಂಟೆಗೆ ಎದ್ದು ನಮ್ಮ ಮಾವ ವಾಕ್ ಮಾಡ್ತಾ ಇದ್ದಾರಲ್ಲ, ಜೊತೆಲೇ ಹಾಗೇನೆ ಅವನು ಸೈಕಲ್ನ ತುಳಿಸ್ತಾ ಇದ್ದಾರೆ. ಅವನು ಆರಾಮಾಗಿ ಒಂದು ಅರ್ಧ ಅವರು ಸೈಕಲ್ನ ತುಳಿದು ಆಮೇಲೆ ಬಂದು ಸಂಗೀತ ಪ್ರಾಕ್ಟೀಸ್ ಮಾಡೋದು, ಇಲ್ಲ ಓದೋದು ಬರೆಯೋದು ಏನಾದ್ರು ಒಂದು ಮಾಡ್ಕೋತಾನೆ. ಬೆಳಗ್ಗೆ ಮಕ್ಕಳು ಬೇಗ ಎದ್ದೊಳಲ್ಲ ಅಂತಂದಾಗ ನೀವು ಆರಾಮಾಗಿ ಈ ಪ್ಲ್ಯಾನ್ನ ಉಪಯೋಗಿಸ್ಬೋದು. ನಾನು ಅದೇ ಥರ ಪ್ಲ್ಯಾನ್ ಮಾಡಿ ನಮ್ಮ ಮಾವ ವಾಕ್ ಮಾಡ್ತಾರಲ್ಲ ಹೊರಗಡೆ, ಅವ್ರ ಜೊತೆನೇ ಎದ್ದೊಳಿಸ್ಬಿಟ್ರೆ ಅವನು ಸೈಕಲ್ ತುಳ್ಕೊತಾನೆ, ನಮ್ಮ ಮಾವನೂ ವಾಕ್ ಮಾಡ್ಕೋತಾರೆ. ನಾನು ಹೊರಗಡೆ ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿನೂ ಹಾಕ್ಕೋಬೋದು, ಬೇಗ ಕೆಲಸನೂ ಆಗುತ್ತೆ, ಅವನು ಆಟ ಆಡ್ದಂಗೆ ಆಗುತ್ತೆ. ಸಾಯಂಕಾಲ ಬಂದು ಆಟ ಆಡೋಕ್ಕಾಗಲ್ಲ ಅವನು. ಅದಕ್ಕೋಸ್ಕರ ಹಿಂಗೆ ಮಾಡಿದ್ರೆ ಅವನು ಆರಾಮಾಗಿ ಸೈಕಲ್ ತುಳಿದ್ಬಿಟ್ಟು ಒಂದು ಅರ್ಧ ಅವರು ಓದ್ಕೋತಾನೆ. ಅದಕ್ಕೋಸ್ಕರ ಅವನು ಎಬ್ಬಿಸಿ ಅವನು ಸೈಕಲ್ ತುಳಿತಾ ಇದ್ದಾನೆ. ಇವತ್ತು ಮಂಗಳವಾರ ಅಲ್ಲ, ಸಾಯಂಕಾಲ ಪೂಜೆನ ಮಾಡ್ಕೋತೀನಿ. ಇವತ್ತು ನಮ್ಮನೆ ದೇವ್ರ ವಾರ ಮಂಗಳವಾರ, ಅದಕ್ಕೋಸ್ಕರ ಬಾಗಿಲೆಲ್ಲ ತೊಳ್ಕೊಂಡು ಈಗಲೇ ಆರು ಗಂಟೆಗೆ ರಂಗೋಲಿನ ಹಾಕೋತಾ ಇದ್ದೀನಿ. ಆಮೇಲೆ ತಿಂಡಿನ ಮಾಡ್ಕೋತೀನಿ.
ಬಾಗಿಲೆಲ್ಲ ತೊಳೆದು ರಂಗೋಲಿನ ಹಾಕ್ಕೊಂಡಾದ್ಮೇಲೆ ತುಂಬಾ ಚೆನ್ನಾಗಿ ಬಂತು ರಂಗೋಲೆ. ಇವತ್ತು ನಮ್ಮನೆ ದೇವ್ರ ವಾರ ಅಲ್ಲ, ಬೆಳಗ್ಗೆ ನಮ್ಮ ಯಜಮಾನ್ರು ಆಫೀಸ್ಗೆ ಹೋಗೋಕೆ ಮುಂಚೆ ಅವ್ರು ಪೂಜೆನ ಮಾಡಿಬಿಟ್ಟು ಹೋಗ್ತಾರೆ. ನಾನು ಸಾಯಂಕಾಲ ಹೂವೆಲ್ಲ ಮುಡಿಸ್ಬಿಟ್ಟು ಪ್ರಸಾದ ಎಲ್ಲ ಇಟ್ಟು ಹೂವು ಪೂಜೆನ ಮಾಡ್ತೀನಿ. ಇವತ್ತು ತಿಂಡಿಗೆ ಅಂತ ಹೇಳ್ಬಿಟ್ಟು ನಾನು ಮಿಕ್ಸೆಡ್ ಹಿಟ್ಟಿನ ದೋಸೆನ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟು, ಒಂದು ಕಪ್ಪಷ್ಟು ರಾಗಿ ಹಿಟ್ಟು, ಒಂದು ಕಪ್ಪಷ್ಟು ಜೋಳದ ಹಿಟ್ಟು, ಅದಾದಮೇಲೆ ಫಸ್ಟು ಗೋಧಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾಲ್ಕು ಥರ ಹಿಟ್ಟನ್ನ ತಗೊಂಡು ಹಾಕ್ಕೊಂಡು ಒಂದೊಂದು ಕಪ್ಪಷ್ಟು, ಅದಾದಮೇಲೆ ರುಚಿಗೆ ಎಷ್ಟು ಬೆಸ್ಟು ಬೇಕು ಅಷ್ಟು ಉಪ್ಪನ್ನ ಸೇರಿಸ್ಕೊಂಡು ಇಲ್ಲಿ ಡ್ರೈ ಮಿಕ್ಸ್ನ ಮಾಡ್ಕೊತಾ ಇದ್ದೀನಿ ಕೈಲಿ. ಮೊದಲಿಗೆ ಎಲ್ಲ ಥರ ಹಿಟ್ಟು ತೊಗೊಂಡಿದ್ದೀನಲ್ಲ, ಈ ಥರ ನೀರು ಹಾಕೋಕ್ಕೂ ಮುಂಚೆ ಕೈಲಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ತುಂಬ ಈಸಿಯಾಗಿ ಮಾಡ್ಕೋಬೋದು, ಕ್ವಿಕ್ ಅಂತ ಆಗಿಬಿಡುತ್ತೆ. ನೀವು ಬೇಗ ಎದ್ದಾಗ ಟೈಮ್ ಇಲ್ಲ ಅಂತಂದಾಗ ನೀವು ಈ ರೀತಿ ಆರಾಮಾಗಿ ಮಾಡ್ಕೋಬೋದು. ವೆಯ್ಟ್ ಲಾಸ್ ಮಾಡೋರು ಈ ಥರ ಮಾಡಿಕೊಂಡು ಆರಾಮಾಗಿ ತಿನ್ಬೋದು. ಮಕ್ಳಿಗೆ ಆಗಲಿ, ಶುಗರ್ ಪೇಷಂಟ್ಗೆ ಆಗಲಿ ಒಳ್ಳೆ ದೋಸೆ ಅಂತಲೇ ಹೇಳ್ಬೋದು, ಹೆಲ್ತಿ ದೋಸೆ ಅಂತಲೇ ಹೇಳ್ಬೋದು. ಇವಾಗ ಎಲ್ಲ ಥರದ ಹಿಟ್ಟು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಡ್ರೈ ಮಿಕ್ಸ್ ಮಾಡಿದ್ಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ಚೆನ್ನಾಗಿ ನಾದ್ಕೋಬೇಕು, ನೀರು ಹಾಕೋಕ್ಕೂ ಮುಂಚೆನೇ ನಾದ್ಕೊಂಡು ನಮಗೆ ಎಷ್ಟು ಹದ ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು ನೀಟಾಗಿ ನಾವು ದೋಸೆ ಈ ರೊಟ್ಟಿ ಹಾಕ್ಕೋತೀವಲ್ಲ ಅದಕ್ಕೆ ಕಲಸಿ ಒಂದು ಹತ್ತರಿಂದ ಹದಿನೈದು ನಿಮಿಷನಾದ್ರೂ ಇಡಬೇಕು. ಯಾಕಂತಂದರೆ ಇದು ಸ್ವಲ್ಪ ಅರಳುತ್ತೆ, ಅಳ್ದಾಗ ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ ಹಿಟ್ಟು. ಅದಕ್ಕೋಸ್ಕರ ಅರಳಿದ್ರೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸೌಟು ಸಹಾಯದಿಂದ ಇಷ್ಟು ಹದ ನೋಡಿಕೊಂಡು ಒಂದು ಪ್ಲೇಟ್ನ ಮುಚ್ಚಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನು ಇಡ್ತೀನಿ ನೆನೆಯೋಕ್ಕೋಸ್ಕರ. ನೋಡ್ತಾ ಇರ್ಬೋದು, ಒಂದು ಹದಿನೈದು ನಿಮಿಷ ಆದಮೇಲೆ ಸ್ವಲ್ಪ ಗಟ್ಟಿಯಾಗಿತ್ತು, ಇನ್ನೂ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಈ ದೋಸೆ ಬಿಡ್ತೀವಲ್ಲ ಅದಕ್ಕೆ ಕಲಸಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಅದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಇಲ್ಲಿ ಸ್ಟವ್ ಮೇಲೆ ಒಂದು ತವನ ಇಟ್ಕೊಂಡು ತವಕ್ಕೆ ಚೆನ್ನಾಗಿ ಕಾಯ್ದ ಮೇಲೆ ಇವಾಗ ಸ್ವಲ್ಪ ಎಣ್ಣೆನ ಹಚ್ಕೊಂಡಿದ್ದೀನಿ. ಎಣ್ಣೆ ಹಚ್ಕೊಂಡು ಇವಾಗ ನಾನು ಕಲಸಿಟ್ಕೊಂಡಿದ್ನಲ್ಲ ಹಿಟ್ಟು, ಅದನ್ನು ಇವಾಗ ನಾವು ದೋಸೆ ಹೆಂಗೆ ಬಿಟ್ಕೋತೀವೋ ಅದೇ ರೀತಿ ಬಿಟ್ಕೋಬೇಕು. ಈ ರೀತಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ ಹೇಳ್ಬಿಟ್ಟು ಈ ಥರ ಬಿಟ್ಕೊಂಡು ಮೇಲ್ಗಡೆ ಒಂದು ಪ್ಲೇಟ್ನ ಮುಚ್ಚಿ ಬೇಯಿಸ್ಕೋಬೇಕು. ನಾವು ದೋಸೆ ಬೇಯಿಸ್ಕೋತೀವಲ್ಲ ಅದೇ ರೀತಿ ಬೇಯಿಸ್ಕೊಂಡು ಈ ಥರ ಬೆಂದಮೇಲೆ ಇವಾಗ ಮೇಲ್ಗಡೆ ನಾನು ಬೆಣ್ಣೆನ ಸವರ್ಸ್ ಸವರ್ಕೋತಾ ಇದ್ದೀನಿ, ಬೆಣ್ಣೆನ ಹಚ್ಕೋತಾ ಇದ್ದೀನಿ. ನೀವು ಬೇಕಾದ್ರೆ ತುಪ್ಪನಾರು ಹಚ್ಕೋಬೋದು, ಇಲ್ಲ ಎಣ್ಣೆನಾರು ಹಚ್ಕೋಬೋದು. ನಮ್ಮ ಮನೇಲಿ ಬೆಣ್ಣೆ ಇತ್ತು ಅಂತ ಹೇಳ್ಬಿಟ್ಟು ಬೆಣ್ಣೆನ ಹಾಕ್ಕೊಂಡೆ.
ನೋಡ್ತಾ ಇರ್ಬೋದು, ಇವಾಗ ಚೆನ್ನಾಗಿ ಬೆಂದಿದೆ. ಇವಾಗ ತಿರ್ವಾಕೋತಾ ಇದ್ದೀನಿ ನಾನು. ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡ್ತಾ ಇರ್ಬೋದು, ಎಲ್ಲೂ ತಿತ್ತೋಗ್ತಾ ಇಲ್ಲ. ಚೆನ್ನಾಗಿ ಮಿದ್ದಷ್ಟು ನಾವು ಕೈಲಿ ಅಷ್ಟು ಚೆನ್ನಾಗಿ ಬರುತ್ತೆ ಈ ರೊಟ್ಟಿ, ಅಂದರೆ ದೋಸೆ. ಆರಾಮಾಗಿ ಮಾಡಿಕೊಂಡು ಮಕ್ಳಿಗೂ ಕೊಡ್ಬೋದು ಬೆಳಗಿನ ಜಾವ. ಇಲ್ಲ ಆಮೇಲೆ ವೆಯ್ಟ್ ಲಾಸ್ ಅವ್ರು ವೆಯ್ಟ್ ಲಾಸ್ ಮಾಡ್ತೀವಿ ಅಂತನ್ನೋರು ಆರಾಮಾಗಿ ತಿನ್ಕೋಬೋದು. ಇವಾಗ ಎರಡು ಸೈಡೂ ಈ ಥರ ನೀಟಾಗಿ ಬೇಯಿಸ್ಕೊಂಡ್ರೆ ರೆಡಿ ಆಗಿಬಿಡುತ್ತೆ ಈ ಮಿಕ್ಸೆಡ್ ಹಿಟ್ಟಿನ ದೋಸೆ. ಆರಾಮಾಗಿ ಮಾಡ್ಕೋಬೋದು ದೋಸೆ, ರೊಟ್ಟಿ ಅಂತನಾದ್ರು ಕರಿಬೋದು, ಇಲ್ಲ ದೋಸೆ ಅಂತನಾದರೂ ಕರಿಬೋದು. ಇದು ಕಾಂಬಿನೇಷನ್ ಆಗಿ ಚಟ್ನಿನ ಮಾಡಿದ್ದೆ. ನನ್ನ ಮಗನೂ ಸ್ಕೂಲ್ಗೆ ಹೋದ ತಿನ್ಕೊಂಡು, ಅದಾದಮೇಲೆ ನಮ್ಮ ಯಜಮಾನ್ರು ಆಫೀಸ್ಗೆ ಹೊರಟು ತಿನ್ಕೊಂಡು, ಅದಾದಮೇಲೆ ನಾನು ಇವತ್ತು ಮಂಗಳವಾರ ಅಲ್ಲ, ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂತೇಳ್ಬಿಟ್ಟು ಮನೆಯಲ್ಲಿ ಮಾವಿನ ಹಣ್ಣಿತ್ತು, ಅದನ್ನು ಕಟ್ ಮಾಡಿಕೊಂಡು ಜೊತೆಗೆ ತಿಂತಾಯಿದ್ದೀನಿ. ತಿಂಡಿ ಎಲ್ಲ ತಿಂದ್ಬಿಟ್ಟು ವಾಷಿಂಗ್ ಮಿಷಿನ್ಗೆ ಬಟ್ಟೆನ ಹಾಕಿದ್ದೆ, ಅದನ್ನು ಬೇಗ ಬೇಗ ಹಾಕ್ಬಿಡೋಣ, ಆಮೇಲೆ ಕೆಲಸ ಮಾಡ್ಕೊಳ್ಳೋಣ. ಇನ್ನೂ ಮಧ್ಯಾಹ್ನ ಸಾಂಬಾರು ಮಾಡಬೇಕಿತ್ತು, ಯಾಕಂದರೆ ಸಾಯಂಕಾಲ ಪೂಜೆ ಮಾಡ್ತೀನಲ್ಲ, ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ನಮ್ಮ ಮಾವ ಸ್ವಲ್ಪ ಏಳು ಗಂಟೆಗೆ ಊಟ ಮಾಡೋದು ಅವರು. ಒಂದು ಏಳು ಗಂಟೆಗೆ ಊಟ ಮಾಡಿ ಒಂದು ಒಂಬತ್ತುವರೆ ಹಾಗೆ ಮನ್ಕೋತಾರೆ ಅವರು. ಮನ್ಕೊಳ್ಳೋ ಅಷ್ಟರಲ್ಲಿ ಬೇಗ ಆರಗಣೆ ಆಗಲಿ ಅಂತೇಳ್ಬಿಟ್ಟು ಅವರು ಬೇಗನೆ ಊಟನ ಮಾಡ್ಕೊಳ್ತಾರೆ. ಅದಕ್ಕೋಸ್ಕರ ಇವತ್ತು ಮಧ್ಯಾಹ್ನನೇ ಸಾಂಬಾರು ಮಾಡಿ ಇಟ್ಬಿಡೋಣ ಅಂತೇಳ್ಬಿಟ್ಟು ಇವಾಗ ಬೇಗ ಬೇಗ ಬಟ್ಟೆ ಎಲ್ಲನೂ ಒಗೆದ್ಬಿಟ್ಟು ಎಲ್ಲನೂ ಆರಾಕ್ತಾಯಿದ್ದೀನಿ. ಆರಾಕ್ಬಿಟ್ಟು ಇವಾಗ ಸಾಂಬಾರು ಮಾಡಿ ಇಟ್ಬಿಟ್ರೆ ಸಾಯಂಕಾಲ ನಾನು ಮನೆಯೆಲ್ಲ ಒರೆಸ್ಕೊಂಡು ಸ್ನಾನ ಮಾಡಿ ಪೂಜೆ ಮಾಡಿದ್ರೂ ಬರೀ ಮುದ್ದೆ ಮಾಡಿಕೊಟ್ಬಿಟ್ರೆ ಆರಾಮಾಗಿ ಸಾಂಬಾರು ಇರುತ್ತಲ್ಲ, ಊಟ ಮಾಡ್ಕೋತಾರೆ. ಇವಾಗ ಬಟ್ಟೆ ಎಲ್ಲನೂ ಆರಾಮಾಗಿ ಒಣಗಾಕಿದ್ದಾಯಿತು. ಇವಾಗ ಮಧ್ಯಾಹ್ನನೇ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಸಾಂಬಾರನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಎಲೆಕೋಸಿತ್ತು, ಎಲೆಕೋಸಿನ ಬಸ್ಸಾರು ಮಾಡೋಣ ಅಂತೇಳ್ಬಿಟ್ಟು ಮೊದಲಿಗೆ ಬೇಳೆನ ಬೇಯೋಕೆ ಇಟ್ಟಿದ್ದೀನಿ. ಅದಾದಮೇಲೆ ಇಲ್ಲಿ ಖಾರನ ರುಬ್ಕೋತಾ ಇದ್ದೀನಿ ಬಸ್ಸಾರಿಗೆ. ಇಲ್ಲಿ ಗುಂಟೂರು ಮೆಣಸಿನ್ಕಾಯಿನ ಸುಟ್ಕೊಂಡು ಅದಾದಮೇಲೆ ಅದನ್ನು ಹಾಕ್ಕೊಂಡು ಒಂದು ಹತ್ತರಿಂದ ಹದಿನೈದು ಗುಂಟೂರು ಮೆಣಸಿನ್ಕಾಯಿನ ಸುಟ್ಕೊಂಡು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಹುಣಸೆಹಣ್ಣು, ಬೆಳ್ಳುಳ್ಳಿ, ಒಂದು ಟೊಮೊಟೊ, ಅದಾದಮೇಲೆ ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದಾದಮೇಲೆ ಒಂದು ಸ್ಪೂನಷ್ಟು ಮೆಣಸು, ಒಂದರಿಂದ ಒಂದೂವರೆ ಸ್ಪೂನಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಹಾಕಿದಷ್ಟು ಈ ಬಸ್ಸಾರು ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ ಸ್ವಲ್ಪ ಜಾಸ್ತಿನೇ. ಅದಾದಮೇಲೆ ಬೇಳೆ ಬೇಯೋಕೆ ಇಟ್ಟಿದ್ನಲ್ಲ, ಅದನ್ನು ಒಂದು ಸೌಟಷ್ಟು ಹಾಕ್ಕೊಂಡು ಖಾರ ರುಬ್ಬಕ್ಕೋಸ್ಕರ ಜೊತೆಗೆ ಒಂದು ಸ್ವಲ್ಪ ಒಂದೆರಡು ಸ್ಪೂನಷ್ಟು ಕಾಯಿ ತುರಿನೂ ಹಾಕ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು. ಹಾಕ್ಕೊಂಡು ನಾನು ಬೇಳೆ ಬೇಯಿಸ್ಕೊಂಡಿದ್ದೀನಲ್ಲ, ಅದೇ ಸಾಂಬಾರನ್ನ ಸಾಂಬಾರು ನೀರನ್ನ ಇವಾಗ ರುಬ್ಬಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಬಸ್ಸಾರಾಗಿರೋದ್ರಿಂದ ನಾವು ಬೇರೆ ಸಾಂಬಾರನ್ನ ಅಂದರೆ ಬೇರೆ ನೀರನ್ನ ರುಬ್ಬಕ್ಕೆ ಆಗಲಿ ಸಾಂಬಾರು ಮಾಡೋಕ್ಕೆ ಆಗಲಿ ಬಳಸೋಲ್ಲ. ಅದೇ ಸಾಂಬಾರು ಹಾಕ್ಕೊಂಡು ಇವಾಗ ರುಬ್ಕೊಬಂದಿದ್ದೀನಿ, ನೋಡ್ತಾ ಇರ್ಬೋದು. ಇವಾಗ ಬಸ್ಸಾರಿಗೆ ಖಾರ ರೆಡಿ ಆಯಿತು. ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ನಾನು ಬೇಳೆ ಬೇಯಿಸ್ಕೊಂಡಿದ್ನಲ್ಲ, ಅದಕ್ಕೆ ಇವಾಗ ನಾನು ಕೋ ಎಲೆಕೋಸನ್ನ ಹಚ್ಚಿಟ್ಕೊಂಡಿದ್ದೀನಿ ಸಣ್ಣದಾಗಿ ತೊಳೆದು, ಅದನ್ನು ಸೇರಿಸ್ಕೊತಾ ಇದ್ದೀನಿ.
ಇವಾಗ ಬೇಳೆನೂ ಬೆಂದಿದೆ. ಇವಾಗ ಇದನ್ನು ಎಲೆಕೋಸನ್ನ ಹಾಕ್ಬಿಟ್ಟು ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಬೇಗ ಬೆಂದ್ಬಿಡುತ್ತೆ ಎಲೆಕೋಸು. ಅದಕ್ಕೋಸ್ಕರ ಲಾಸ್ಟಲ್ಲಿ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬೇಯಿಸ್ಕೊತಾ ಇದ್ದೀನಿ. ಇವಾಗ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇವಾಗ ಎರಡು ಸೈಡೂ ಈ ರೀತಿ ಮರ್ಚಿ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಒಂದು ಐದು ನಿಮಿಷ ಒಂದು ಬೆಂದಿದ್ದಾಯಿತು. ಇವಾಗ ಎಲೆಕೋಸೆಲ್ಲ ಈ ರೀತಿ ಬೆಂದಿದೆ. ಈ ಥರ ಸೌಟ್ ಸಹಾಯದಿಂದ ಎತ್ತು ನೋಡಿಬಿಟ್ಟು ಈ ಥರ ಇಕ್ಸಿದ್ರೆ ಗೊತ್ತಾಗುತ್ತೆ ಬೆಂದಿದೆಯೋ ಇಲ್ವೋ ಅಂತೇಳ್ಬಿಟ್ಟು. ಇವಾಗ ಬೆಂದಿದೆ. ಇದನ್ನು ಸೊಪ್ಪು ಸೋಸೋ ಬಟ್ಲಲ್ಲಿ ಈ ರೀತಿ ಬಸ್ಕೊಂಡೆ. ಇವಾಗ ಬಸ್ಕೊಂಡು ಇದನ್ನು ಒಗ್ಗರಣೆನ ಮಾಡ್ಕೊತೀನಿ ನಾನು, ಚೆನ್ನಾಗಿರುತ್ತೆ ಎಲೆಕೋಸಿಗೆ. ಮತ್ತು ಅದೇ ಪಾತ್ರೆಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಅದಾದಮೇಲೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಲಜ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಅದನ್ನೂ ಹಾಕ್ಕೊಂಡು ಇದಕ್ಕೆ ನಾನು ಒಂದು ಎರಡು ಒಣಮೆಣ್ಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಇದಕ್ಕೆ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡೆ ಒಗ್ಗರಣೆ ರೆಡಿ ಆಗುತ್ತೆ. ಈ ಒಗ್ಗರಣೆನ ಒಂದೆರಡು ನಿಮಿಷ ಬಾಡಿಸ್ಕೊಂಡು ಇದಕ್ಕೆ ಒಂದೇ ಒಂದು ಈರುಳ್ಳಿನ ಕಟ್ ಮಾಡ್ಕೊತಾ ಹಾಕೋತಾ ಇದ್ದೀನಿ. ಕಟ್ ಮಾಡ್ಕೊಂಡು ಹಾಕ್ಕೊಂಡು ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಒಗ್ಗರಣೆ ರೆಡಿ ಆಗುತ್ತೆ. ಇದಕ್ಕೆ ನಾನು ಆಲ್ರೆಡಿ ಖಾರ ರುಬ್ಬಿ ಮಾಡಿಕೊಂಡಿದ್ದೀನಲ್ಲ, ಅದನ್ನು ಸೇರಿಸ್ಕೊತೀನಿ. ಇವಾಗ ನಾವು ಖಾರನ ರುಬ್ಬಿ ಇವಾಗ ಈ ಥರ ಹಾಕ್ಕೊಂಡು ಇದನ್ನು ಒಂದು ಎರಡು ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲಿ ಈ ರೀತಿ ಫ್ರೈ ಮಾಡ್ಕೊತೀನಿ. ಈ ರೀತಿ ಚೆನ್ನಾಗಿ ಫ್ರೈ ಆದಮೇಲೆ ಖಾರ ಇದಕ್ಕೆ ನಾನು ಅದೇ ಮಿಕ್ಸಿ ಜಾರ್ಗೆ ನೀರು ಹಾಕ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ನೀರು ಹಾಕ್ಕೊಂಡಿಲ್ಲ ಇದಕ್ಕೆ, ಸಾರಿ. ಈ ಸಾಂಬಾರು ಇತ್ತಲ್ಲ, ಸೊಬ ಅಂದರೆ ಕಾಳು ಸೋಸಿದ ಸಾಂಬಾರು ಇತ್ತಲ್ಲ, ಅದನ್ನೇ ಜಾರ್ಗೆ ಹಾಕ್ಕೊಂಡು ಇವಾಗ ಅದನ್ನೇ ಇವಾಗ ಸೇರಿಸ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಅದೆಲ್ಲ ಕರೆಕ್ಟಾಗಿದೆ. ಇವಾಗ ನಾನು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೊಂಡು ಇದು ಕುದಿಸ್ಕೊಬಿಟ್ರೆ ಒಂದು ಒಂದೇ ಒಂದು ಕುದಿ ಬಂದುಬಿಟ್ರೆ ರೆಡಿ ಆಯಿತು ಸಾಂಬಾರು. ಮಧ್ಯಾಹ್ನ ಊಟನೂ ಮಾಡಿಕೊಂಡೆ. ಅದಾದಮೇಲೆ ಸಾಯಂಕಾಲ ಮನೆಯೆಲ್ಲ ಒರೆಸ್ಕೊಂಡು ಸ್ನಾನ ಮಾಡಿ ಪೂಜೆನೂ ಮಾಡಿಕೊಂಡೆ, ಮಂಗಳವಾರ ಪೂಜೆ ಎಲ್ಲ ಅದನ್ನೇ. ತಿರ್ಗಾ ನೈಟೇನು ಅಡುಗೆನೂ ಮಾಡೋಷ್ಟಿಲ್ಲ, ಮಧ್ಯಾಹ್ನದೇ ಇದೆ. ನೋಡಿದ್ರಲ್ಲ ಇವತ್ತಿನ ಡೇ ಯಾವ ರೀತಿ ಇತ್ತು ಅಂತ ಹೇಳ್ಬಿಟ್ಟು. ಇವತ್ತಿನ ಡೇ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ thank you for watching. Bye.